ಹಿಂದೂ ಸಮಾಜದಲ್ಲಿ ಇದೆ ಎನ್ನುವಂಥದ್ದು ಅವರಿಗೂ ಕೂಡ ಗೊತ್ತಿದೆ. ಇಂಥ ಒಂದು ಸಂದರ್ಭದಲ್ಲಿ ಬಿ ಬಿಜೆಪಿಯವರು ಮಾತ್ರ ಯಾಕೆ ಇದರ ವಿರುದ್ಧವಾಗಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಬೇರೆ ಯಾರೂ ಕೂಡ ಪ್ರತಿಭಟನೆ ಮಾಡ್ತಾ ಇಲ್ಲ. ಇದು ರಾಜಕೀಯ ಪ್ರೇರಿತವಾಗಿರುವಂತಹ ಒಂದು ಪ್ರತಿಭಟನೆ. ಈ ಸಂದರ್ಭದಲ್ಲಿ ಮಂಗಳೂರು ಉತ್ತರ ಕ್ಷೇತ್ರದ ಶಾಸಕರಾದಂಥ ಭರತ್ ಶೆಟ್ಟಿಯವರು ಒಂದು ಅವಹೇಳನಕಾರಿ ಅನಾಗರಿಕ ಭಾಷೆಯನ್ನ ಪ್ರತಿಭಟನಾ ಭಾಷಣದಲ್ಲಿ ಉಪಯೋಗ ಮಾಡಿರುವಂಥದ್ದನ್ನ ನಾವು ಕೇಳಿಸ್ಕೊಂಡಿದ್ದೇವೆ. ನಮ್ಮ ತುಳುನಾಡಿನ ಸಮಸ್ತ ತುಳುವರು ಕೇಳಿಸ್ಕೊಂಡಿದ್ದಾರೆ ಎನ್ನುವಂಥದ್ದು ಉಲ್ಲೇಖನೀಯ. ರಾಹುಲ್ ಗಾಂಧೀಜಿಯವರ ಕೆನ್ನೆಗೆ ಬಾರಿಸಬೇಕು, ಅವರನ್ನ ಒಂದು ನಾಯಿಗೆ ಹೋಲಿಸಿ ಮಾತಾಡಿದರು. ಇದೊಂದು ಅನಾಗರಿಕ ಮತ್ತು ಅವಹೇಳನಕಾರಿ ಒಬ್ಬ ಭಾಷಣವನ್ನ ಒಬ್ಬ ಶಾಸಕ, ಒಬ್ಬ ಸುಸಂ ಸುಸಂಸ್ಕೃತ ಕುಟುಂಬದಿಂದ ಬಂದಂತ ಒಬ್ಬ ಎಜುಕೇಟೆಡ್ ಶಾಸಕ, ಒಬ್ಬ ವೈದ್ಯನಾಗಿ ಕೆಲಸ ನಿರ್ವಹಿಸ್ತಾ ಇದ್ದಂಥ ಒಬ್ಬ ಶಾಸಕ ಇವತ್ತು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಈ ಸಮಾಜ ತಲೆ ತಗ್ಗಿಸುವಂತ ಕೆಲಸ ಮಾತ್ರ ಅಲ್ಲ, ಅವರ ಪೋಷಕರು ಕೂಡ ತಲೆ ತಗ್ಗಿಸುವಂತ ಕೆಲಸವನ್ನು ಅವರು ಮಾಡಿದ್ದಾರೆ. ಇದು ನಿಂದನೀಯ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಭರತ್ ಶೆಟ್ಟಿಯವರು, ಅವರಿಗೂ ಕೂಡ ಮಕ್ಕಳಿದ್ದಾರೆ, ಕುಟುಂಬ ಇದೆ. ಅವರ ಕುಟುಂಬದವರು, ಅವರ ಮಕ್ಕಳು ಅವರ ತಂದೆಯ ಇಂಥ ಮಾತಿನಿಂದ ಯಾವ ರೀತಿಯ ಪ್ರೇರಣೆಯನ್ನ ಪಡ್ಕೊಳ್ತಾರೆ, ಅದೇ ರೀತಿಯಲ್ಲಿ ಅವರನ್ನ ಫಾಲೋ ಮಾಡುವಂಥ ಯುವ ಜನಾಂಗ ಏನನ್ನ ಕಲ್ತ್ಕೊಳ್ತಾರೆ ಎನ್ನುವಂಥ ಒಂದು ಸಾಮಾನ್ಯ ಪ್ರಜ್ಞೆ ಕೂಡ ಈ ಶಾಸಕನಿಗೆ ಇಲ್ಲ ಅಂತ ಹೇಳಿದ್ರೆ ಅದು ನಮ್ಮ ತುಳುನಾಡಿನ ಜನರ ನಾಚಿಕೆ ಪಡುವಂಥ ಒಂದು ಕೆಲಸ, ತಲೆ ತಗ್ಗಿಸುವಂಥ ಒಂದು ವಿಚಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಿಂದೂ ಧರ್ಮಕ್ಕೆ ರಾಹುಲ್ ಗಾಂಧಿಯವರು ಅವಮಾನ ಮಾಡಿದ್ದಾರೆ, ನಾವಿದನ್ನ ಸಹಿಸೋದಿಲ್ಲ ಎನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ರು. ಭರತ್ ಶೆಟ್ಟಿ ಅವರಿಗೆ ಕೆಲವು ಪ್ರಶ್ನೆಗಳನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಭರತ್ ಶೆಟ್ಟಿಯವರು ನಾಳೆನೇ ಇದರ ಬಗ್ಗೆ ಅವರು ಪತ್ರಿಕಾಗೋಷ್ಠಿ ಕರೆಯುವುದರ ಮೂಲಕ ಇದಕ್ಕೆ ಉತ್ತರ ನೀಡದೇ ಇದ್ದಲ್ಲಿ ಖಂಡಿತವಾಗಿ ಕೂಡ ನಮ್ಮ ಆರೋಪ ಏನಿದೆ ನಿಮ್ಮ ಮೇಲೆ ಅದನ್ನು ನೀವು ಸ್ವೀಕರಿಸಿದಂತೆ ಎನ್ನುವಂಥ ಒಂದು ವಿಚಾರವನ್ನು ಕೂಡ ನಾನು ಈ ಮಾಧ್ಯಮದ ಮುಖ ಮುಖಾಂತರ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ಇದು ಪರಶುರಾಮ ಸೃಷ್ಟಿ ಅಂತ ನಾವು ಹೇಳ್ತೇವೆ. ಪರಶುರಾಮನನ್ನು ನಾವು ಪೂಜಿಸ್ತೇವೆ. ಪರಶುರಾಮನ ಥೀಮ್ ಪಾರ್ಕ್ ಅಂತೇಳಿ ಕಾರ್ಕಳದಲ್ಲಿ ಒಂದು ಥೀಮ್ ಪಾರ್ಕ್ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಉಡುಪಿ ಉಸ್ತುವಾರಿ ಸಚಿವರಾಗಿ ಸುನಿಲ್ ರವರು ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡುವುದರ ಮೂಲಕ ಥೀಮ್ ಪಾರ್ಕ್ ಅನ್ನ ಮಾಡಿದ್ರು. ಸುಮಾರು ಒಂದು ಮೂರುವರೆ ಕ್ವಿಂಟಲ್ ಏನು ಕಂಚಿನ ಒಂದು ಮೂರ್ತಿ ಅಂತ ಹೇಳುವಂಥ ನಿಟ್ಟಿನಲ್ಲಿ ಅವ್ ಅದನ್ನು ಅವರು ಅಲ್ಲಿ ಥೀಮ್ ಪಾರ್ಕನ್ನು ಮಾಡಿದರು. ಜನರು ಅದನ್ನು ನಂಬಿದ್ರು, ಕಂಚಿನ ಮೂರ್ತಿ ಇವತ್ತು ಬಂದಿದೆ, ನಾವೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ತ ತುಳುವರು ಕೂಡ ಬಹಳ ಗೌರವದಿಂದ ಅಲ್ಲಿಗೆ ಹೋಗಿ ಭೇಟಿ ಮಾಡಿ ಒಂದು ಧನ್ಯತಾ ಭಾವದಿಂದ ಬಂದಿದ್ದಾರೆ. ಈ ಒಂದು ಪರಶುರಾಮ ಸೃಷ್ಟಿಯಲ್ಲಿ ಪರಶುರಾಮನನ್ನ ನೋಡುವಂಥ ಒಂದು ಥೀಮ್ ಪಾರ್ಕನ್ನು, ಅದನ್ನು ಸಾರವನ್ನು ಸಾರುವಂಥ ಒಂದು ಪಾರ್ಕ್ ಇವತ್ತು ನಿರ್ಮಾಣ ಆಗಿದೆ ಎಂಬ ಖುಷಿಯಲ್ಲಿ ಇರುವಂಥ ಅದೇ ಸಂದರ್ಭದಲ್ಲಿ ಅವರ ಕೈ ಕಿತ್ತೋಗ್ತದೆ, ಕಾಲು ಕಿತ್ತೋಗ್ತದೆ, ತಲೆ ಕಿತ್ತೋಗ್ತದೆ. ಹಿಂದೂಗಳ ಭಾವನೆಗೆ ಅದು ಧಕ್ಕೆ ತರಲಿಲ್ವಾ ಭರತ್ ಶೆಟ್ಟಿ ಅವರೇ ಎನ್ನುವಂಥ ಪ್ರಶ್ನೆಯನ್ನ ನಾನು ಕೇಳ್ತಾ ಇದ್ದೇನೆ. ನೀವು ಫೈಬರ್ ಮೂರ್ತಿಯನ್ನ ನೀವು ಅಲ್ಲಿ ಮಾಡಿದ್ರಿ, ಕಂಚಿನ ಮೂರ್ತಿ ಅಂತೇಳಿ ಜನರಿಗೆ, ತುಳುನಾಡಿನ ಜನರಿಗೆ ನೀವು ಸುಳ್ಳನ್ನ ಹೇಳಿದ್ದೀರಿ. ಯಾಕೆ ಅದರ ಬಗ್ಗೆ ನೀವು ಆಗ ಮಾತೆತ್ತಲಿಲ್ಲ? ಇಂಥ ಒಂದು ಮೂರ್ತಿಯ ಕೈ ಕಾಲು ಬೇರೆ ಬೇರೆ ಬಿಡಿ ಬಿಡಿಯಾಗಿ ಹೋದಂಥ ಒಂದು ಸಂದರ್ಭದಲ್ಲಿ ಅದು ಹಿಂದೂ ಭಕ್ತರ, ಹಿಂದೂಗಳ ಭಾವನೆಗೆ ಅದು ಧಕ್ಕೆ ತರಲಿಲ್ವೇ ಎನ್ನುವಂಥ ಒಂದು ಮಾತನ್ನ ಕೇಳಲಿಕ್ಕೆ, ಪ್ರಶ್ನೆಯನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ನೀವು ಯಾಕೆ ಮಾತಾಡಿಲ್ಲ?
ಹಿಂದೂ ಮಹಿಳೆಯ ಹೆಣ ಸುಡು
ಅದೇ ರೀತಿಯಲ್ಲಿ ಶಿವದೂತ ಗುಳಿಗ, ನಾವೆಲ್ಲರೂ ಕೂಡ, ನಾನು ಕೂಡ ಅದನ್ನ ನೋಡಿದ್ದೇನೆ. ಶಿವದೂತ ಗುಳಿಗ ಬಹಳ ಉತ್ತಮವಾದಂಥ ಶಿವ ಏನು ಗುಳಿಗ ಏನು ದೈವ ಇದೆ, ಆ ದೈವದ ಬಗ್ಗೆ ಸಾರುವಂಥ ಒಂದು ನಾಟಕ ಬೇರೆ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಅದು ಆದಂಥ ಸಂದರ್ಭದಲ್ಲಿ, ಉತ್ತರ ಕರ್ನಾಟಕಕ್ಕೆ ಕೂಡ ಆ ಒಂದು ತಂಡ ಹೋದಂಥ ಸಂದರ್ಭದಲ್ಲಿ ಅಂದಿನ ಗೃಹ ಮಂತ್ರಿಗಳಾಗಿದ್ದಂಥ ಆರಗ ಜ್ಞಾನೇಂದ್ರರವರು ಮಾಧ್ಯಮದ ಎದುರೇ ಅವರು ಹೇಳಿದ್ರು, ಆ ಗುಳಿಗೆ ಗುಳಿಗೆ ಅಂದ್ರೆ ಏನದು ಗುಳಿಗೆ, ನಮ್ಮ ಕಡೆ ಗುಳಿಗೆ ಅಂದ್ರೆ ಅದು ಮಾತ್ರ, ಇದೇನು ಗುಳಿಗೆ ಅಂತ ಕೇಳಿದ್ರು. ಆವಾಗ ಅದು ಹಿಂದೂಗಳ ಆರಾಧ್ಯ ದೈವವಾಗಿರುವಂಥ ಗುಳಿಗನನ್ನು ಅವಹೇಳನ ಮಾಡಿದಾಗ ಹಿಂದೂಗಳಿಗೆ ಅದು ತೊಂದರೆಯಾಗಿದೆ, ಅವರಿಗೆ ಘಾಸಿಯಾಗಿದೆ ಎನ್ನುವಂಥದ್ದು ಭರತ್ ಶೆಟ್ಟಿ ಅವರಿಗೆ ಗೊತ್ತಾಗಿಲ್ವೇ ಎನ್ನುವಂಥ ಪ್ರಶ್ನೆಯನ್ನ ನಾನು ಕೇಳ್ತಾ ಇದ್ದೇನೆ. ಯಾಕೆ ಆ ಸಂದರ್ಭದಲ್ಲಿ ನಿಮ್ಮ ನಾಲಿಗೆಯನ್ನ ಹರಿಬಿಟ್ಟಿಲ್ಲ ಭರತ್ ಶೆಟ್ಟಿ ಅವರೇ ಎನ್ನುವಂಥ ಮಾತನ್ನ ಕೇಳ್ತಾ ಇದ್ದೇನೆ.
ಕೊರೋನಾ ಸಂದರ್ಭದಲ್ಲಿ.
ಅದೇ ಒಂದು ವಿಚಾರವಾಗಿ ನಮ್ಮ ಯು ಟಿ ಖಾದರ್ ಅವರು, ನಮ್ಮ ಸಭಾಪತಿಗಳು, ತುಳು ಭಾಷೆಯನ್ನ ಎಂಟನೇ ಪರಿಚ್ಛೇದಕ್ಕೆ ಸೇರಿಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ವಿಧಾನಸೌಧದಲ್ಲಿ ಮಂಡನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅವರೊಂದು ಮಾತನ್ನ ಹೇಳಿದರು. ತುಳು ಎಂಬ ಭಾಷೆ ನಮ್ಮ ನಾಗರಿಕರು ದಕ್ಷಿಣ ಕನ್ನಡದಲ್ಲಿ ಮಾತಾಡೋದು ಮಾತ್ರ ಅಲ್ಲ, ನಮ್ಮ ದೈವ ಕೂಡ ಮಾತಾಡುವ ಭಾಷೆ ತುಳು ಭಾಷೆ. ಏನು ನಮ್ಮ ಇಲ್ಲಿ ಕೋಲ ನಡೆಯುವಂಥ ಒಂದು ಸಂದರ್ಭದಲ್ಲಿ ಏನು ಆ ದೈವದ ಆ ಏನು ಪಾತ್ರಿಗಳಿದ್ದಾರೆ, ಆ ಒಂದು ಸಂದರ್ಭದಲ್ಲಿ ಅವರು ತುಳು ಭಾಷೆಯಲ್ಲಿ ಅನೇಕ ವಿಚಾರಗಳನ್ನು ಅವರು ಹೇಳ್ತಾರೆ, ನಮ್ಮ ನಾಡಿನ ಬಗ್ಗೆ, ದೋಷದ ಬಗ್ಗೆ, ಬೇರೆ ಬೇರೆ ಅದು ನಮ್ಮ ನಂಬಿಕೆ, ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದೂಗಳ ನಂಬಿಕೆ.
ಆವಾಗ ಆ ಸಂದರ್ಭದಲ್ಲಿ ಬಿಜೆಪಿ ಮಂತ್ರಿಗಳಾಗಿದ್ದಂಥ ಮಾಧುಸ್ವಾಮಿ ಅವರೊಂದು ಮಾತನ್ನ ಹೇಳಿದ್ರು, ಅದೇನ್ರಿ ನಿಮ್ ಕಡೆ ಏನು ಈ ಗುಳಿಗ ಕೂಡ ದೈವ ಕೂಡ ಮಾತಾಡ್ತದ ಎನ್ನುವಂಥ ವಿಚಾರವಾಗಿ ಅವರು ಪ್ರಶ್ನೆಯನ್ನ ವಿಧಾನಸೌಧದಲ್ಲಿ ಹೇಳಿದ್ರು. ಯಾಕೆ ಭರತ್ ಶೆಟ್ಟಿ ಅವರಿಗೆ ಆಗ ನಾಲಿಗೆ ಯಾಕೆ ಹರಿಬಿಟ್ಟಿಲ್ಲ ಅವರ ವಿರುದ್ಧವಾಗಿ? ದೈವದ ಬಗ್ಗೆ ಪುನಃ ಈ ಮಾಧುಸ್ವಾಮಿಯವರು ಅವಹೇಳನ ಮಾಡಿದಂಥ ಸಂದರ್ಭದಲ್ಲಿ ನೀವು ಯಾಕೆ ಮಾತಾಡಿಲ್ಲ? ಈ ಪ್ರಶ್ನೆಯನ್ನು ಕೂಡ ನಾವು ಕೇಳ್ತಾ ಇದ್ದೇವೆ ಇವತ್ತು. ಜನರು ಇದನ್ನೆಲ್ಲ ನೆನಪಿಟ್ಕೊಂಡಿದ್ದಾರೆ ಭರತ್ ಶೆಟ್ಟಿ ಅವರೇ. ತದನಂತರ ಯಕ್ಷಗಾನದಲ್ಲಿ ಕೆಲವು ಕಡೆ ಗಣಪತಿಯ ಬಗ್ಗೆ ನಾವು ವಿನಾಯಕ ಅಂತ ಹೇಳ್ತೇವೆ. ಯಾವುದೇ ಒಂದು ಪೂಜೆ ಪುನಸ್ಕಾರ ಮಾಡುವಂಥ ಸಂದರ್ಭದಲ್ಲಿ ಮೊದಲ ಪೂಜೆ ನಡೆಯುವಂಥದ್ದು ವಿನಾಯಕನಿಗೆ. ಅದರ ಬಗ್ಗೆ ತಮಾಷೆಯಾಗಿ ಬಂದಾಗ ಯಾಕೆ ನೀವು ಮಾತಾಡಿಲ್ಲ? ಇದಕ್ಕೆ ಕೂಡ ನೀವು ಆನ್ಸರ್ ಕೊಡಬೇಕಾಗಿದೆ ನಮ್ಮ ಜಿಲ್ಲೆಯ ಜನರಿಗೆ. ಕೊರೋನಾ ಸಂದರ್ಭದಲ್ಲಿ ಅವರದೇ ಕ್ಷೇತ್ರದಲ್ಲಿ ವಾಮಂಜೂರಿನ ಸ್ಮಶಾನದಲ್ಲಿ ಹಿಂದೂ ಮಹಿಳೆಯ ಶವ ಸಂಸ್ಕಾರ ಏನು ಅಂತ್ಯಕ್ರಿಯೆ ಮಾಡಲಿಕ್ಕೆ ಹೋಗುವಂತ ಒಂದು ಸಂದರ್ಭದಲ್ಲಿ ಆ ಒಂದು ಅಂತ್ಯಕ್ರಿಯೆ ಮಾಡಲಿಕ್ಕೆ ಕೂಡ ನೀವೊಬ್ಬ ಶಾಸಕನಾಗಿದ್ದುಕೊಂಡು ಮಾನವೀಯತೆಯನ್ನು ತೋರಿಸದಂತ ಒಬ್ಬ ವ್ಯಕ್ತಿ ನೀವು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಇದಕ್ಕೆ ಬೇರೆ ಭಾಷೆ ಯೂಸ್ ಮಾಡಬೇಕಾಗ್ತದೆ, ಆದರೆ ನಿಮ್ಮಂತ ಒಂದು ಅನಾಗರಿಕ ಬ್ಯಾಕ್ಗ್ರೌಂಡಿನಿಂದ ನಾವು ಬಂದಿಲ್ಲ. ಆದ್ರಿಂದ ನಾವು ಯಾವುದೇ ಬೇರೆ ಒಂದು ಅನಾಗರಿಕ ಭಾಷೆಯನ್ನ ನಾವು ಇವತ್ತು ಉಪಯೋಗ ಮಾಡ್ತಾ ಇಲ್ಲ ನಿಮ್ಮ ವಿರುದ್ಧವಾಗಿ. ಅದೇ ರೀತಿಯಲ್ಲಿ ಕದ್ರಿ ದೇವಸ್ಥಾನದಲ್ಲಿ ಒಂದು ಹುಂಡಿಯ ಕಳವಾಯಿತು. ಬಿಜೆಪಿ ಪಕ್ಷದಿಂದ ಅಲ್ಲಿ ಆ ಒಂದು ಸಮಿತಿಗೆ ಆಯ್ಕೆ ಆದಂಥ ಸದಸ್ಯರ ಮೇಲೆ ಆರೋಪ ಬಂತು. ಯಾಕೆ ಆ ಸಂದರ್ಭದಲ್ಲಿ ಈ ಶಾಸಕರುಗಳು ಮಾತಾಡಿಲ್ಲ? ಒಂದು ಹಿಂದೂ ದೇವಾಲಯದ ಹುಂಡಿ ಕಳವಾದಂಥ ಸಂದರ್ಭದಲ್ಲಿ ಅವರ ವಿರುದ್ಧ ಕ್ರಮ ಜರುಗಿಸಬೇಕು, ಅದು ತಪ್ಪು ಎನ್ನುವಂಥದ್ದು. ಭಕ್ತರು ಭಕ್ತಿಯಿಂದ ಹಾಕುವಂಥ ಹಣವನ್ನ ಯಾರೋ ಕೊಂಡು ಲಪಟಾಯಿಸುವಾಗ ಯಾಕೆ ನೀವು ಮಾತಾಡಿಲ್ಲ? ಅದು ಹಿಂದೂಗಳ ಭಾವನೆಗೆ ಧಕ್ಕೆ ತರಲ್ವೇ ಶಾಸಕರೇ ಎನ್ನುವಂಥ ಮಾತನ್ನು ಕೂಡ ಕೇಳಬೇಕಾಗ್ತದೆ. ಶ್ರೀನಾರಾಯಣ ಗುರುಗಳ ಪಠ್ಯಪುಸ್ತಕದಿಂದ ಅವರ ಪಾಠವನ್ನ ಕಿತ್ತಗೆಯುವಾಗ ನೀವು ಯಾಕೆ ಮಾತಾಡಿಲ್ಲ? ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅದನ್ನ ಕಿತ್ತೊಗೆಯುವಂಥ ಕೆಲಸ ಆಯಿತು. ಶ್ರೀನಾರಾಯಣ ಗುರುಗಳ ಬಗ್ಗೆ ಅತೀವ ಪ್ರೀತಿಯನ್ನ ನೀವು ತೋರಿಸುವುದರ ಮೂಲಕ ನೀವು ಚುನಾವಣೆಗೆ ಅದನ್ನ ಉಪಯೋಗ ಮಾಡ್ತೀರಿ, ಮಾಡಿದ್ದೀರಿ. ಯಾಕೆ ಆ ಸಂದರ್ಭದಲ್ಲಿ ನೀವು ಮಾತಾಡಲಿಲ್ಲ? ಗಣರಾಜ್ಯೋತ್ಸವದಲ್ಲಿ ಶ್ರೀನಾರಾಯಣ ಗುರುಗಳ ಟ್ಯಾಬ್ಲೋವನ್ನ ಉಪಯೋಗ ಮಾಡಲಿಕ್ಕೆ ಕೊಂಡೋದಂಥ ಸಂದರ್ಭದಲ್ಲಿ ನಮ್ಮ ತುಳುನಾಡಿನ ಏನು ಈ ದೇಶಕ್ಕೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ಸಾರವನ್ನು ಸಾರಿದಂಥ ನಾರಾಯಣ ಗುರುಗಳ ಟ್ಯಾಬ್ಲೋವನ್ನು ಕೊಂಡೋದಂಥ ಸಂದರ್ಭದಲ್ಲಿ ಅವರ ಸರ್ಕಾರ ಕೇಂದ್ರದಲ್ಲಿತ್ತು, ಇಲ್ಲಿ ಕೂಡ ಇತ್ತು. ಯಾಕೆ ಅವರು ಬಿಡಲಿಲ್ಲ? ಆ ಸಂದರ್ಭದಲ್ಲಿ ನೀವು ಯಾಕೆ ಮಾತಾಡಿಲ್ಲ?
ಇಂಥ ಅನೇಕ ವಿಚಾರಗಳಿಗೆ ನೀವು ಉತ್ತರ ನೀಡಬೇಕಾಗ್ತದೆ ಭರತ ಶೆಟ್ಟಿ ಅವರೇ. ನೀವು ಬರೇ ಒಂದು ಹಿಂದೂ ಧರ್ಮದ ರಕ್ಷಕ ಅಂತ ಹೇಳುವಂಥ ನಿಟ್ಟಿನಲ್ಲಿ ಇವತ್ತು ನೀವು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ರಿ, ಶಸ್ತ್ರವನ್ನು ಕೂಡ ಉಪಯೋಗ ಮಾಡಲಿಕ್ಕೆ ನಮಗೆ ಗೊತ್ತಾಗ್ತದೆ ಅಂತ. ಈ ತುಳುನಾಡಿನ ಯುವಕರಿಗೆ ನೀವು ಶಸ್ತ್ರ ಉಪಯೋಗ ಮಾಡುವಂಥ ಪಾಠವನ್ನ ಕಲಿಸ್ತೀರಾ, ಸಮಾಜವನ್ನು ಕಟ್ಟುವಂಥ ಪಾಠವನ್ನ ನೀವು ಶಾಸಕನಾಗಿ ಕಲಿಸ್ತೀರಾ ಎನ್ನುವಂಥದ್ದನ್ನ ನೀವೊಬ್ಬ ಅನಾಗರಿಕ ಶಾಸಕ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಬರೇ ನೀವು ವಿದ್ಯಾವಂತರು ಅಂತ ಹೇಳಿದ್ರೆ ಸಾಲದು, ನಿಮ್ಗೆ ಬುದ್ಧಿ ಇದೆ ಅಂತ ಎನ್ನುವಂಥದ್ದನ್ನ ಕೇಳಬೇಕು. ನಮ್ಮ ಊರಿನಲ್ಲಿ ನಾವು ಹೇಳ್ತೇವೆ, ಮಗನಿಗೆ ವಿದ್ಯೆ ಇದ್ರೆ ತಂದೆಗೆ ಏನು ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳ್ತಾರೆ. ಅಂದ್ರೆ ಎಕ್ಸ್ಪೀರಿಯನ್ಸ್, ಜನರ ವ್ಯವಹಾರ ಜ್ಞಾನ, ತಂದೆಗೆ ವ್ಯವಹಾರ ಜ್ಞಾನ ಇದೆ. ಇದನ್ನ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಡಾಕ್ಟರ್ ಆಗಿ ಕೆಲಸ ಮಾಡುವವರು ಯಾಕೆ ಈ ರೀತಿಯ ಒಂದು ಸಮಾಜವನ್ನ ದಕ್ಷಿಣ ಕನ್ನಡ ಜಿಲ್ಲೆ ಈಗಾಗಲೇ ಈ ಒಂದು ಕೋಮು ಗಲಭೆಯಿಂದ ತತ್ತರಿಸಿ ಹೋಗಿ ಯಾವುದೇ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಕುಂಠಿತ ಆಗಿರುವಂತಹ ಸಂದರ್ಭದಲ್ಲಿ ಪುನಃ ಪುನಃ ನೀವು ಇಂಥ ಒಂದು ಮಾತುಗಳನ್ನು ಹರಿಬಿಡುವುದರ ಮೂಲಕ ಯುವಕರ ಮನಸ್ಸಿಗೆ ಶಸ್ತ್ರವನ್ನ ಕೊಡಬೇಕು ಎನ್ನುವಂಥ ಮಾತುಗಳನ್ನು ಹಾಡ್ತೀರಿ. ನೀವು ಕೆನ್ನೆಗೆ ಬಡಿಬೇಕು ಅಂತ ಹೇಳುವಂಥ ಗುಂಡಾಗಿರಿಯ ಮಾತುಗಳನ್ನ ಹಾಡ್ತೀರಿ. ನೀವೊಬ್ಬ ಶಾಸಕನ, ನಮ್ಮ ನಾಗರಿಕರನ್ನ ನೀವು ರೆಪ್ರೆಸೆಂಟ್, ನೀವು ಶ ಅಲ್ಲಿ ವಿಧಾನಸಭೆಯಲ್ಲಿ ಮಾಡಲಿಕ್ಕೆ ನೀವು ಅನರ್ಹರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇಂಥವ್ರು ನಮಗೆ ಬೇಕಾಗಿಲ್ಲ. ಒಬ್ಬ ಸುಸಂಸ್ಕೃತ ಒಬ್ಬ ಕುಟುಂಬದಿಂದ ಬಂದಂತ ಒಂದು ಶಾಸಕರು ಅಂತ ಹೇಳಿ ನಿಮ್ಮನ್ನ ಅಲ್ಲಿಯ ಜನರು ಆಯ್ಕೆ ಮಾಡಿ ಕಳ್ ಕಳಿಸಿದ್ದಾರೆ. ದಯವಿಟ್ಟು ಇನ್ನು ಮುಂದಕ್ಕೆ ಈ ರೀತಿ ಮಾಡಿದ್ರೆ ನಮ್ಮ ಕಾರ್ಯಕರ್ತರು ಸುಮ್ಮನೆ ಇರೋದಿಲ್ಲ. ನೀವು ರಾಹುಲ್ ಗಾಂಧಿಯವರನ್ನ ಬಿಡಿ, ನಮ್ಮ ಕಾರ್ಯಕರ್ತರನ್ನ ನೀವೊಮ್ಮೆ ಮುಟ್ಟಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಕಾಂಗ್ರೆಸ್ ಕಾರ್ಯಕರ್ತರ ಬಿಸಿ ಏನು ಎನ್ನುವಂಥದ್ದನ್ನ ನಿಮ್ಗೆ ನಾವು ತೋರಿಸಿಕೊಡ್ಲಿಕ್ಕಿದ್ದೇವೆ ಮುಂದಿನ ದಿನಗಳಲ್ಲಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತಾ ಇದ್ದೇನೆ.